ಈಚೆಗೆ ಗಂಡು ಹುಲಿಯೊಂದನ್ನ ಹತ್ಯೆಗೈದು ಮೂರು ತುಂಡುಗಳನ್ನಾಗಿ ವಿಂಗಡಣೆ ಮಾಡಿ ಮರೆಮಾಚಲು ಯತ್ನಿಸಿದಂತ ಪಚ್ಚೆದೊಡ್ಡಿ ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡಿರುವಂತಹ ಪಚ್ಚೆದೊಡ್ಡಿ ಗ್ರಾಮದಲ್ಲಿ ಶಾಸಕ ಎಂಆರ್ ಮಂಜುನಾಥ್ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಉಪಸ್ಥಿತಿಯಲ್ಲಿ ಸಾರ್ವಜನಿಕರಿಗೆ ಕಾನೂನು ಅರಿವಿನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾನೂನು ಅರಿವು ಕಾರ್ಯಕ್ರಮ ಸಾರ್ವಜನಿಕರ ಕುಂದುಕೊರತೆಗಳ ಕಾರ್ಯಕ್ರಮವಾಗಿ ಮಾರ್ಪಟ್ಟಿದ್ದಲ್ಲದೆ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ವಿರುದ್ಧ ಆರೋಪಕ್ಕೆ ಗುರಿಯಾದದ್ದು ಕಂಡುಬಂದಿತು. ನಿಮ್ಮ ಪ್ರಾಣಿಗಳ ಜಮೀನಿಗೆ ಬರದಂತೆ ತಡೆಗಟ್ಟಿ ಒಂದು ಪಚ್ಚೆದೊಡ್ಡಿ, ಕಾಂಚಳ್ಳಿ, ಕೆ ಗುಂಡಾಪುರ ಇನ್ನಿತರೆ ಗ್ರಾಮಗಳಿಗೆ ಚಿರತೆ, ಆನೆ, ಹಂದಿಗಳ ಹಾವಳಿ ಹೆಚ್ಚಾಗಿದ್ದು ಕಾಡು ಪ್ರಾಣಿಗಳನ್ನು ತಡೆಗಟ್ಟುವಂತೆ ಬಹುತೇಕ ರೈತರು ಮತ್ತು ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸಮಸ್ಯೆಗಳಿಗೆ ಪರಿಹಾರದ ಜೊತೆಗೆ ವನ್ಯಜೀವಿ ಜೊತೆ ಬದುಕಬೇಕು ಅಂತ ಶಾಸಕ ಅರಣ್ಯ ಮತ್ತು ವನ್ಯಜೀವಿಗಳನ್ನು ಬೇರೆ ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲದೆ ಕಾರಣ ವನ್ಯಜೀವಿಗಳಿಂದ ಉಂಟಾಗುವಂಥ ತೊಂದರೆಗಳನ್ನು ನಿರಾಕರಿಸಿಕೊಂಡು ನಾವು ಜೀವನವನ್ನು ಸಾಗಬೇಕಾಗಿದೆ. ಈಗಾಗಲೇ ಆನೆ ಕಂದಕ, ರೈಲ್ವೆ ಬ್ಯಾರಿಕೇಡ್ ಸೀಮಿತ ಪ್ರದೇಶಗಳಲ್ಲಿ ಅಳವಡಿಸಲಾಗಿದ್ದು ಕಾಡು ಹಂದಿಗಳ ತಡೆಗಟ್ಟುವ ನಿಟ್ಟಿನಲ್ಲಿ ವಿಧಾನಸಭೆಯಲ್ಲಿ ಚರ್ಚೆಯನ್ನು ಮಾಡಿದ್ದೇವೆ. ಇನ್ನು ಕೆಲವೇ ದಿನಗಳಲ್ಲಿ ಅನುದಾನ ದೊರೆಯಲಿದ್ದು ಕಾಡು ಪ್ರಾಣಿಗಳ ಹಾವಳಿ ತಡೆಗಟ್ಟಲು ಕ್ರಮ ವಹಿಸಲಾಗುವುದು. ಪಚ್ಚೆದೊಡ್ಡಿಗೆ ಶೀಘ್ರದಲ್ಲಿಯೇ ರಸ್ತೆ ಸೌಕರ್ಯಗಳನ್ನು ಒದಗಿಸಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಎಸಿಎಫ್ ವಿರಾಜ್, ಆರ್ಎಫ್ಒ ನಾಗರಾಜು, ಪಶು ಒಂದು ಪಾಲನೆಯ ಇಲಾಖೆಯ ಅಧಿಕಾರಿ ಸಿದ್ದರಾಜು, ಇಒ ಉಮೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುತ್ತುರಾಜು ಮತ್ತು ಪಿಡಿಒ ಮಾದೇಶ್, ರೈತ ಮುಖಂಡರು ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ದೊಡ್ಡಿ ಗ್ರಾಮಕ್ಕೆ ನಾವೆಲ್ಲ ಬಂದು ಎಂಟನೇ ಸುತ್ತಿನ ಕಾಲುಬಾಯಿ ಸವಿವರವಾಗಿ ಕೆಲವು ವಿಷಯಗಳನ್ನೆಲ್ಲ ಹೇಳಿದ್ರು. ಇವತ್ತು ಹನೂರಂದ್ರೆ ಮುಖ್ಯವಾಗಿ ಎಲ್ಲರಿಗೂ ಒಂದು ಹೆಸರುವಾಸಿ ಆಗಿರೋದೇನಪ್ಪ ಅಂದರೆ ಕಾಡು. 70 ಭಾಗ ಕಾಡಿದೆ, 30 ಭಾಗ ನಾವು ಜನವಾಸ ವಸತಿ ಪ್ರದೇಶ ಇರ್ತಕ್ಕಂಥದ್ದು, ರೆವಿನ್ಯೂ ಇರುವಂಥದ್ದು. ಸೊ ಹಿಂಗಿದ್ದಾಗ ನಾವು ಇದ್ರ ಜೊತೆನೇ ಬಾಳ್ವೆ ಮಾಡಬೇಕೇ ವಿನಃ ನಾವು ಇದಿಂಗೆ ಇದಿಂಗೆ ಅನ್ನೋದ್ರ ಬಗ್ಗೆ ಪರಿಹಾರ ಕಂಡುಕೋಬೇಕು. ಇದು ಮುಖ್ಯವಾಗಿ ಇದು ವಿಚಾರ. ಇದುವರೆಗೂ ಆಗಿರ್ತಕ್ಕಂಥ ಕೆಲವು ಇದು ವನ್ಯಜೀವಿ ಪ್ರದೇಶ ಅಂತ ಹೇಳಿ ಡಿಕ್ಲೇರ್ ಆಗಿದೆ. ಈಗ ಟೈಗರ್ ರಿಸರ್ವ್ ಮಾಡ್ಬೇಕಂತ ಹೇಳಿ ಹೊರಟಿದ್ದಾರೆ. ಯಾಕೆಂದ್ರೆ ಕೆಲವೆಲ್ಲ ಈ ಘಟನೆಗಳು ನಡೆದ ಮೇಲೆ ಇನ್ನೂ ಅದಕ್ಕೆ ಒಂದು ಶಕ್ತಿ ತುಂಬ್ದಂಗೆ ಆಗಿದೆ. ಬಟ್ ಆದರೂ ಅದನ್ನ ಎಲ್ಲ ನಾವು ಚರ್ಚೆ ಮಾಡ್ತಾ ಇದ್ವಿ, ಏನ ಬೇಕು ಬೇಡ ಅನ್ನೋದ್ರ ಬಗ್ಗೆ. ಅದ್ರ ಬಗ್ಗೆನೂ ಬಹಳಷ್ಟು ಕೂಲಂಕುಷವಾಗಿ ಮಾತಾಡೋದಿದೆ, ಅದನ್ನ ಮಾತಾಡ್ತೇನೆ.
ಸೊ ಇಲ್ಲಿ ಮಾನವ ಮತ್ತೆ ವನ್ಯಜೀವಿ ಮತ್ತೆ ಈ ಒಂದು ಇಲಾಖೆ ಅಂತ ಕೊಟ್ಟವ್ರೆ, ಅವ್ರನ್ನ ಅದನ್ನು ಒಂದು ನೋಡಬೇಕು. ಈಗ ಪಶುಸಂಗೋಪನೆ ಇರ್ತಕ್ಕಂಥದ್ದು ಅದರ ಡ್ಯೂಟಿ ಅದು ಮಾಡ್ತಾ ಇದ್ದಾರೆ. ಇಲ್ಲಿ ನಮಗೆ ರೈತರು 100ಕ್ಕೆ 100 ಅಷ್ಟು ರೈತರೇ, ಬೇರೆ ಇನ್ನೇನು ಇಲ್ಲಿ ಉದ್ಯೋಗ ಇಲ್ಲ. ಸೊ ಆದ್ರಿಂದ ಇದಕ್ಕೆ ಹೇಗೆ ಒಂದು ಪರಿಹಾರ.